Hey everyone, you're watching News Insights.
Uppara Mahasabha registered Bengaluru ಇದರ ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ. ನನ್ನ ಹೆಸರು ಸುರೇಶ್ ಲಾತೂರ್ ಅಂತ, ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದ ಮಾಜಿ ಅಧ್ಯಕ್ಷ, ಹಾಲಿ ಈಗ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಒಕ್ಕೂಟದ ಕಾರ್ಯಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ. ಬಹಳ ಮುಖ್ಯವಾದ ವಿಷಯ ಎಂದರೆ ಇವತ್ತಿನ ದಿವಸ ಬರೋ 20ನೇ ತಾರೀಕಿನ ದಿವಸ ಭಾನುವಾರ ಬೆಂಗಳೂರಿನ ಆನಂದರಾವ್ ಸರ್ಕಲ್ನಲ್ಲಿರುವಂಥ ಗಾಂಧಿನಗರ್ ರಿಯಾಲ್ಟೋ ಹೋಟೆಲ್ನಲ್ಲಿ ಈ ಸಂಘದ ವತಿಯಿಂದ ರಾಜ್ಯ ಮಟ್ಟದ ವಧುವರರ ಸಮಾವೇಶ, ಅಂತಾರಾಜ್ಯ ಅಂತಾರಾಷ್ಟ್ರ ಮಟ್ಟದ ವಧುವರರ ಸಮಾವೇಶವನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಈ ಸಮಾವೇಶಕ್ಕೆ ಎಲ್ಲ ರಾಜ್ಯಗಳಿಂದಲೂ ಸಹಿತ ಸಮಾಜದ ವಧುವರರು ಆಗಮಿಸ್ತಾ ಇದ್ದಾರೆ. ಈ ರಾಜ್ಯದ ಎಲ್ಲ ವಧುವರರು ಸಹಿತ ಈ ಒಂದು ಸಮಾರಂಭದ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂಥೇಳಿ ಇವತ್ತಿನ ದಿವಸ ತಮ್ಮ ಮುಖಾಂತರ ಅವರಿಗೆಲ್ಲರಿಗೂ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ಈ ಸಮಾರಂಭ, ಯಾಕೆಂದರೆ ಹಿಂದುಳಿದ ವರ್ಗದಲ್ಲಿ ಅತ್ಯಂತ ಹಿಂದುಳಿದ ವರ್ಗದ ಸಮಾಜ ಇದು ಉಪ್ಪಾರ ಸಮಾಜ, ಕೆಟಗರಿ 1ದಲ್ಲಿ ಬರ್ತದೆ. ಈ ಸಮಾಜಕ್ಕೆ ಬಹಳ ಹಿಂದಿನಿಂದಲೂ ಸಹಿತ ಜನಸಂಖ್ಯೆ ಕಮ್ಮಿ ಇರೋದರಿಂದ ವಧುವರರ ಸಂಕಷ್ಟದಲ್ಲೇ ಇದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಅವರಿಗೆ ಸಿಗಬೇಕಾದಂಥ ಚಾಯ್ಸು ಅವರಿಗೆ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಈ ಸಂಘದ ವತಿಯಿಂದ ಇದೊಂದು ಸಮಾಜದ ಅನುಕೂಲಕ್ಕಾಗಿ ಈ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಎಲ್ಲ ವಧುವರರು ಹಾಗೂ ಹಿಂದುಳಿದ ವರ್ಗದವ್ರ ಕನಸು. ಯಾಕಂದರೆ SC STಗಂತೂ ರಿಸರ್ವೇಷನ್ ಸಂವಿಧಾನ ಯಾವತ್ತು ಬಂದಿದನೋ ಅವತ್ತಿನಿಂದನೂ ಅವ್ರಿಗೆ ಸಿಗ್ತಾ ಇದೆ. ಮೇಲ್ವರ್ಗದವ್ರಿಗಂತೂ ಮೀಸಲಾತಿ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಅವರು ಎಲ್ಲ ವಿಚಾರಗಳಲ್ಲೂ ಎಲ್ಲ ವಿಧದಲ್ಲಿಯೂ ಸಹಿತ ಮೇಲ್ವರ್ಗದವರು ಮೇಲೆ ಹೋಗಿದ್ದಾರೆ. ಇನ್ನು ಹಿಂದುಳಿದ ವರ್ಗ ಅನ್ನುವಂಥದ್ದು ಏನು ಮಧ್ಯದಲ್ಲಿದೆ, ಈ ವರ್ಗದವರಿಗೆ ಮಾತ್ರ ಇದರ ಅವಶ್ಯಕತೆ ಬಹಳ ಇದೆ. ಇಲ್ಲೇ ಮೀಸಲಾತಿ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ನಾವು ಹಿಂದುಳಿದ ವರ್ಗಗಳ ಆಯೋಗದ ವರದಿಗಳು ಬರಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಆದರೆ ಬಹಳ ದುಃಖದಿಂದ ಹೇಳಬೇಕು ಅಂತಂದರೆ ವರದಿಗಳು ಎಕ್ಸೆಪ್ಟ್ ಆದದ್ದು ಬಹಳ ಕಮ್ಮಿ. ಎಲ್ಲ ಸಂದರ್ಭದಲ್ಲಿಯೂ ಸಹಿತ ಮೊದಲಿನಿಂದ ಹಿಡಿದು ಮೇಲ್ವರ್ಗದವರು ಈ ವರದಿಗಳನ್ನು ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಆದರೆ ಈ ವರದಿಯನ್ನು ಒಮ್ಮೆ ನಮ್ಮ ದೇವರಾಜ ಅರಸರವರ ಸಂದರ್ಭದಲ್ಲಿ ಮಂಡಲ ಕಮಿಷನ್ನು, ಆಮೇಲೆ ಚಿನ್ನಪ್ಪ ರೆಡ್ಡಿ, ತದನಂತರ ಬಂದಂಥ ವರದಿ ಇವತ್ತಿನ ದಿವಸ ಕಾಂತರಾಜು ಸಿದ್ದರಾಮಯ್ಯನವರ ಸಮಯದಲ್ಲಿ. ಈ ಸಂದರ್ಭದಲ್ಲಿ ಇದೇ ಮಾತ್ರ ಕೇವಲ ಹಿಂದುಳಿದ ವರ್ಗಕ್ಕೆ ಸುವರ್ಣ ಕಾಲ ಅಂತ ನಾವು ತಿಳ್ಕೊಂಡಿದ್ದೀವಿ ಈ ಸಂದರ್ಭಗಳು ಮಾತ್ರ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಕಾಂತರಾಜ್ ಆಯೋಗದ ವರದಿಯಲ್ಲಿ ಏನಾದರೂ ತಪ್ಪಿದ್ದರೆ ಅದನ್ನು ತಿದ್ಕೋಬಹುದು, ಅದನ್ನು ಸರಿ ಮಾಡ್ಕೋಬಹುದು, ಯಾವ್ಯಾವ ಸರ್ವೆಗೆ ಸರಿಯಾಗಿಲ್ಲೋ ಅದನ್ನು ಮತ್ತೆ ಮಾಡ್ಬೋದು. ಆದರೆ ಒಳ್ಳೆ ಎಲ್ಲನನ್ನು ಸಹಿತ ಸಮಗ್ರವಾಗಿಂಥ ಅಧ್ಯಯನವನ್ನು ಮತ್ತೆ ಮಾಡಬೇಕು ಅಂದರೆ ಮತ್ತೆ ಬಹಳ ಟೈಮ್ ಹಿಡಿತದೆ. ಬಹಳ ಜನ ಸರ್ಕಾರದ ನೌಕರದಾರರು ಕೆಲಸ ಮಾಡಬೇಕಾಗ್ತದೆ ಮತ್ತು ದುಡ್ಡನ್ನು ಭಾಳ ವೆಚ್ಚ ಆಗ್ತದೆ. ಅದಕ್ಕಾಗಿ ಈಗಿದ್ದಂಥ ವರದಿಯನ್ನು ಒಪ್ಕೋಬೇಕು. ಒಪ್ಕೊಂಡು ಸರ್ಕಾರ ಅದನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಬೇಕು ಅಂತ ಕೇಳಿಕೊಂಡು
ತಿಳಿಸುತ್ತಾ, ನಾನು ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ಸಂಪುಟ ದರ್ಜೆ ಸ್ಥಾನಮಾನ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮತ್ತು ಇವತ್ತು ಇಲ್ಲಿ ನಮ್ಮ ಸಮಾಜದ ಹಿರಿಯರು ಏನು ಎಲ್ಲ ನಮ್ಮ ಹಿರಿಯರೆಲ್ಲ ಸೇರ್ಕೊಂಬಿಟ್ಟು ಇವತ್ತು ಏನು ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಏನು ಈಗ ನಮಗೆ ಈ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಿದರೆ ಇದೊಂದು ಅವೈಜ್ಞಾನಿಕವಾದಂಥ ಜಾತಿ ಗಣತಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು 7,58,000 ತೋರಿಸಿದ್ದಾರೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಒಂದು ಮಾಹಿತಿ, ನಮ್ಮ ಸಂಸ್ಥೆಯಿಂದ ಸಮಾಜಗಳಿಂದ ನಾವು ಸರ್ವೆ ಮಾಡಿರೋ ಪ್ರಕಾರ, ರಾಜ್ಯದಲ್ಲಿ ವೋಟಿಂಗ್ ಆಗೋದ್ರ ಪ್ರಕಾರ ನೋಡಿದರೆ ನಾವು 35ರಿಂದ 40 ಲಕ್ಷ ಜನ, 35 ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಸಮಾಜ ಇದೆ ಅಂತಕ್ಕಂಥದ್ದು. ಯಾಕೆಂದರೆ ಇವತ್ತು ಮಾಧ್ಯಮ ಮಿತ್ರದವ್ರಿಗೆ ಹೇಳೋದು ನಾನು ಬಯಸ್ತೀನಿ. ಯಾಕೆಂದರೆ ಇವತ್ತು ಚಾಮರಾಜನಗರ ಅನ್ನೋ ಒಂದು ಜಿಲ್ಲೆಯಲ್ಲಿ ಅಲ್ಲೇ ನಾವು ಇವತ್ತು ಅಲ್ಲಿ 5 ಕಾನ್ಸ್ಟಿಟ್ಯೂನ್ಸಿ ಇದೆ, 5 ತಾಲೂಕುಗಳಲ್ಲಿ. ಅಲ್ಲೇ ನಾವು ಒಂದು 3 ಲಕ್ಷ 4 ಲಕ್ಷ ಜನಸಂಖ್ಯೆ ಚಾಮರಾಜನಗರದಲ್ಲಿದ್ದೀವಿ. ಬೆಳಗಾಮಲ್ಲಿ 12 ತಾಲೂಕು ಬರುತ್ತೆ, ಬೆಳಗಾಂ ಜಿಲ್ಲೆಯಲ್ಲಿ 12 ತಾಲೂಕು ಬರ್ತೇವೆ. ಅಲ್ಲೇ ನಾವು 18 ತಾಲೂಕು ಬರ್ತವೆ. ಅಲ್ಲಿ ಕೂಡ ನಾವು ಸುಮಾರು 5 ಲಕ್ಷ ಜನಸಂಖ್ಯೆ ನಾವು ಬೆಳಗಾಮಲ್ಲೇ ಇದ್ದೀವಿ. ಬೆಳಗಾಮಲ್ಲಿ ಇನ್ನು ಚಿತ್ರದುರ್ಗದಲ್ಲಿ 1 ಲಕ್ಷ ಇದ್ದೀವಿ, ಚಿಕ್ಕಮಗಳೂರಲ್ಲಿ 1 ಲಕ್ಷ ಇದ್ದೀವಿ, ತುಮಕೂರಲ್ಲಿ 1 ಲಕ್ಷ ಇದ್ದೀವಿ. ಯಾಕಂದರೆ ಇದೆಲ್ಲ ನಾನು ಸುಮಾರು 2,30,000 36,000 ಕಿಲೋಮೀಟರ್ ಅಧ್ಯಕ್ಷ ಆದ ಸುಮಾರು 4 ವರ್ಷಗಳ ಕಾಲ ಓಡಾಡಿದ್ದು ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ಯಾಕೆಂದರೆ ಸಿದ್ದರಾಮಯ್ಯನವರು ಇದನ್ನು ಮಾಡಿರ್ತಕ್ಕಂಥದ್ದು ಸರಿಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈ ನಾವು ಉದಾಹರಣೆಗೆ ಹೇಳ್ಬೇಕು ಅಂದರೆ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಈ ಕ್ಯಾಟ್ ಫಿಶ್ ಅಂತ ಬರ್ತದೆ ಹಿಂದೆ, ಅದು ಈ ಸಣ್ಣ ಸಣ್ಣ ಮೀನೆಲ್ಲ ತಿಂದಾಕ್ಬಿಡ್ತಿತ್ತು. ಈ ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕ್ಬಿಡ್ತು. ಹಂಗೆ ಇವತ್ತು ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕೋದಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ಈ ಮಾತನ್ನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಿದ್ದರಾಮಯ್ಯನವ್ರು ಹೆಂಗೆ ಅಂದ್ರೆ ಐಯಿಂದ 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 ಅಂತ ಬಂದರು. ಅಧಿಕಾರ ಬಂದ್ಮೇಲೆ ಏನು ಹೇಳಿ, ಅಧಿಕಾರ ಬರೋ ತನಕ ಐಯಿಂದ, ಅಧಿಕಾರ ಬಂದ್ಮೇಲೆ ಇವತ್ತು ಯಾವ ಐಯಿಂದನೂ ಇಲ್ಲ, ಏನಿಲ್ಲ, ಯಾರಿಗೂ ಏನು ಮಾಡಿಲ್ಲ. ಏನು ಹೇಳಿ, ಅವ್ರು ಯಾರಿಗೂ ಏನು ಸಮಾಜಕ್ಕೆ, ಸಣ್ಣ ಸಣ್ಣ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇಲ್ಲ. ಅವ್ರ ಹತ್ರ ಕಾಲ ಕೃಷ್ಣಕ್ಕೆ ಒಬ್ಬೊಬ್ಬರು ಒಂದು ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಹೋಗಿ ಅಲ್ಲಿ ಕೃಷ್ಣಕ್ಕೆ ಹೋಗಿ ಭೇಟಿ ಮಾಡೋದೇ ಕಷ್ಟ ಆಗ್ಬಿಟ್ಟೈತಿ. ಆ ಭೇಟಿ ಮಾಡೋಕೆ ಹೋಗಿ ಕೂಡ ಒಬ್ರು ಯಾರು ಬ್ರೋಕರ್ ಇಟ್ಕೊಂಡು ಹೋಗಿ ಭೇಟಿ ಮಾಡಿದ್ರೆ ಅವ್ರಿಗೆ ಅವಕಾಶ ಅಷ್ಟೇ. ಬಡವ್ರಿಗೆ ಏನು ಬಂತು, ಏನು ಸಿಗುತ್ತೆ, ಏನು ಸಿಗ್ತಕ್ಕಲ್ಲ, ಇದು ಖಂಡಿಸ್ತೀನಿ. ಯಾಕಂದ್ರೆ ಹಿಂದಿದ್ದ ಸಿದ್ದರಾಮಯ್ಯನೇ ಬೇರೆ, ಈ ಸಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋದು ಬೇರೆ ಅಂತ ಅನಿಸ್ತೈತೆ ನನಗೇನೋ. ಆ ಸಿದ್ದರಾಮಯ್ಯನೇ ಬೇರೆ, ಈ ಸಿದ್ದರಾಮಯ್ಯನೇ ಬೇರೆ ಇರ್ಬೋದು ಅಂತ ನನ್ನ ಅನಿಸ್ತಾ ನನ್ನ ಅನಿಸಿಕೆ. ಯಾಕಂದ್ರೆ ಸಿದ್ದರಾಮಯ್ಯ ಹಿಂದೆ ಇರ್ತಕ್ಕಂಥ ಸಿದ್ದರಾಮಯ್ಯರವರಲ್ಲ ಈಗ. ಯಾಕಂದ್ರೆ ಸಿದ್ದರಾಮಯ್ಯ ನಾನು ಬಹಳಷ್ಟು ನೋಡ್ಬಿಟ್ಟೆ. ಯಾಕಂದ್ರೆ ಇವತ್ತಿನ
2002ರಲ್ಲಿ ಸೆನ್ಸಸ್ ಮಾಡಿದ್ವಿ ನಮ್ಮ ಸಮಾಜದ ವತಿಯಿಂದ, ಉಪ್ಪಾರ ಹಣತೆ ಅಂತ. ಇದು ಅಭಿನಂದನಾ ಗ್ರಂಥ. ನಮ್ಮ ಸಮಾಜದ ಅಧ್ಯಕ್ಷರು ತುಂಬ ಕಾರ್ಯಕ್ರಮ ಮಾಡಿ ಸಮಾಜ ಎಷ್ಟಿದೆ ಅನ್ನೋದಕ್ಕೆ ಉಪ್ಪಾರ ಕುಲ ಮಹಾ ಉಪ್ಪಾರ ಸಮುದಾಯದ ಶಾಸ್ತ್ರೀಯ ಅಧ್ಯಯನ ಮಾಡ್ತಿದ್ದಾರೆ. ಇದನ್ನು ನಾವಲ್ಲ, ಯೂನಿವರ್ಸಿಟಿ ಪ್ರೊಫೆಸರ್ಗಳು ಮಾಡಿ ಇಂಥದ್ದೊಂದು ಬೇರೆ ಸಮಾಜದವರು ಯಾರೂ ಮಾಡಿಲ್ಲ. ಇಡೀ ಕರ್ನಾಟಕದಲ್ಲಿ ನಮ್ಮ ಸಮಾಜದ MLC HC ನೀರಾವರಿಯವರು 2 ವರ್ಷಗಳ ಕಾಲ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಲೀಡರ್ಸ್ನ ತಾಲೂಕು ಜಿಲ್ಲಾ ಸಂಘಗಳನ್ನ ಉಪಯೋಗಿಸ್ಕೊಂಡು ನಾವು ತಾಲೂಕು, ಹೋಬಳಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಲೀಡರ್ಸನ್ನ ಉಪಯೋಗಿಸ್ಕೊಂಡು ನಾವು ಈ ಪುಸ್ತಕ ಬಿಟ್ಟಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಉಪ್ಪಾರ ಇದೆ. ನಾವು ಸುಮಾರು 30ರಿಂದ 35 ಲಕ್ಷ ಖರ್ಚು ಮಾಡಿದ್ದೀವಿ ಅವತ್ತು ಈ ಪುಸ್ತಕ ಬಿಡುಗಡೆ ಮಾಡೋಕ್ಕೆ. ಇದ್ರ ಮೇಲೆ ಎಷ್ಟೋ ಜನ ಬೇರೆ ಬೇರೆ ಸಮಾಜದವರು PhD ಮಾಡಿದ್ದಾರೆ. ಇಂಥ ಒಂದು ಉಪ್ಪಾರ ಫಸ್ಟ್ ಮಾಡಿದ್ದು ಇಷ್ಟು. ಇವತ್ತು ಹಿಂದಕ್ಕೆ ಅವರು ಮೇಲಿದ್ದವರು ಕೆಳಗಡೆ ಬರ್ತಾ ಇದ್ದಾರೆ ಅಂದ್ರೆ ಮುಂದುವರೆದವರು ಹಿಂದಕ್ಕೆ ಬಂದಿದ್ದಾರೆ ಅಂದ್ರೆ ನಾವೆಲ್ಲ ಮುಂದುವರೆದವರು ಅಂತ ಅವ್ರ ಲೆಕ್ಕದಲ್ಲಿ ಬಂದಿದೆ.
ಅವರು ಕೆನೆ ಪದರ ನೀತಿನ ಅನುಸರಿಸ್ತಾರೆ. ಅಂದ್ರೆ ವರ್ಗ ಒಂದರಲ್ಲಿ ಇದ್ದರು.
ಇಲ್ಲ, ಇದ್ವಿ.
ಕ್ಯಾಟಗರಿ 1ನಲ್ಲಿ
ಈಗ 1A 1B ಅಂತೇಳಿ ಮಾಡ್ತಾ ಇದ್ದಾರೆ.
ವೀರಪ್ಪ ಮೊಯ್ಲಿ ಅವರು ದೇವೇಗೌಡರು ಪೀರಿಯಡ್ ಅಲ್ಲಿ ನಮಗೆ ಕ್ಯಾಟಗರಿ 1 ಮಾಡಿದ್ರು.
1 ಮಾಡಿದ್ದಾರೆ ಹಿಂದೆ.
ಒಂದು ಮಾಡಿ ನಮ್ಮ ಸಮಾಜದ ಮಕ್ಕಳಿಗೆ ಫೀಸ್ ಕನ್ಸೆಷನ್ ಅಂದ್ರೆ ಇವರು SC STಗೆ ಈಕ್ವಲ್ ಆಗಿದ್ದಾರೆ, ಇವ್ರಿಗೆ SC ST ಸೇರ್ಸೋಕ್ಕಾಗಲ್ಲ, ಆದ್ರಿಂದ ಇವ್ರಿಗೆ ಪುಸ್ತಕ, ಪೆನ್ನು, ಪೆನ್ಸಿಲ್ಲು, ಫೀಸ್ ಕನ್ಸೆಷನ್ ಕೊಟ್ಟು ಇವ್ರ ಮೇಲೆ ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಕೊಟ್ಟರು. ಆಮೇಲೆ ಏನು ಮಾಡಿದ್ರು ಮೈಲಿ ಅವರು, ಇವರು ಅತ್ಯಂತ ಸೆನ್ಸಸ್ ಮಾಡಿದ್ರು ನೌಕರರು ಎಷ್ಟಿದ್ದಾರೆ ಅಂತ. ಇದುವರೆಗೂ ಒಂದು IAS ಇಲ್ಲ, ಒಬ್ಬರು IPS ಇಲ್ಲ. ಈಗ ಮಾತ್ರ ಮೊನ್ನೆ ಕಳೆದ ವರ್ಷದಲ್ಲಿ ಒಬ್ಬರು ಆಗಿದ್ದಾರೆ ಕರ್ನಾಟಕದಿಂದ. ಇಂಥ ಒಂದು ಸಮಾಜದಲ್ಲಿ ನಾವು ಯಾರು KAS IAS officer ಹೆಚ್ಚಾಗಿಲ್ಲ. ಆದ್ದರಿಂದ ನಮ್ಮ ಮಕ್ಕಳಿಗೆ ಎಜುಕೇಷನ್ನು ಇಲ್ಲ, ಇನ್ಸ್ಟಿಟ್ಯೂಷನ್ನು ಇಲ್ಲ. ನಾವು ಸರ್ಕಾರಿ ಸ್ಕೂಲ್ ಬಿಟ್ಟರೆ ಬೇರೆ ಪ್ರೈವೇಟ್ ಸ್ಕೂಲಲ್ಲಿ ಓದೋಕ್ಕಾಗಲ್ಲ.
ನಿಮ್ಮಲ್ಲಿ ಒಟ್ಟು ಉಪಜಾತಿಗಳು ಎಷ್ಟು ಬರ್ತದೆ?
ಉಪಜಾತಿ ಒಂದು 40ರಿಂದ 50 ಉಪಜಾತಿಗಳಿದೆ.
ಉಪ್ಪಾರ ಸಮಾಜದಲ್ಲಿ
ಕೆಟಗರಿ 1ರಲ್ಲಿ 356 ಉಪಜಾತಿ ಇದೆ. 95 ಜಾತಿಗಳು ಮೇಜರ್ ಜಾತಿಗಳಿದ್ದಾವೆ. ಇದಕ್ಕೆ 4% ರಿಸರ್ವೇಷನ್ ಇಟ್ಟಿದ್ದಾರೆ ಕೆಟಗರಿ 1ಗೆ. 95 ಜಾತಿ ಮೇಲ್ಜಾತಿ ಮುಖ್ಯವಾದ ಮುಖ್ಯವಾಹಿನಿ.
ಇನ್ ಕೇಸ್ ಈಗ ಗಿರೀಶ್ ಉಪ್ಪಾರ್ ಅವರೇ, ಇನ್ ಕೇಸ್ ಈ ವರದಿಯನ್ನ ಸಿದ್ದರಾಮಯ್ಯ ಅವರು ಇವತ್ತು ಜಾರಿ ತರ್ತಾರೆ, ಬರ್ಲಿಕ್ಕೆ ಇವತ್ತೆಲ್ಲ ಅದಕ್ಕೆ ಪ್ರಯತ್ನ ನಡೀತಾ ಇದೆ ಅಂದ್ರೆ.